Valmiki ನಿಗಮದ ನೂರ ಎಂಬತ್ತೇಳು ಕೋಟಿ ಅವ್ಯವಹಾರ ಹಗರಣಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ಕ್ಲೂಸಿವ್ ಆದಂತಹ ಸಂಭಾಷಣೆಯನ್ನು Suvarna News ಗೆ ಲಭ್ಯ ಆಗಿದೆ. ಅದರ ಡೀಟೇಲ್ಸ್ ಅನ್ನ ನಿಮ್ಮೆದುರಿಗಿಡ್ತಾ ಇದ್ವಿ. ಅಕೌಂಟೆಂಟ್ ಪರಶುರಾಮ್ ಮತ್ತು ಎಂ ಡಿ ಪದ್ಮನಾಭನ್ ನಡುವಿನ ಸಂಭಾಷಣೆ ಇದು. valmiki ಹಗರಣಕ್ಕೆ ಸಾಕ್ಷಿ ಕೊಡುತ್ತೆ ಆ ಸಂಭಾಷಣೆ. ಅಕೌಂಟೆಂಟ್ ಪರಶುರಾಮ್ ಮತ್ತು ಎಂ ಡಿ ಪದ್ಮನಾಭನ್ ನಡುವಿನ ಮಾತುಕತೆ ಅದು. ಸಚಿವರ ಒತ್ತಡಕ್ಕೆ ಮಣಿದು ಅಕ್ರಮ ಹಣ ವರ್ಗಾವಣೆಗೆ ಈ ಅಧಿಕಾರಿಗಳು ಸಹಕಾರ ಕೊಟ್ಟರು, ಮಾಹಿತಿ ಇದ್ರೂ ಅಕ್ರಮಕ್ಕೆ ಸಾಥ್ ಕೊಟ್ರು ಅನ್ನೋದನ್ನ ಸ್ಪಷ್ಟಪಡಿಸುವಂತದ್ದು. ಜೊತೆಗೆ ಹಗರಣ ಬಯಲಾಗೋ ಸನ್ನಿವೇಶ ಬಂದಾಗ ಬಚಾವ್ಗೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಮಾತಾಡಿದ್ದಾರೆ. ಈ ಇಬ್ಬರು ಅಧಿಕಾರಿಗಳ ನಡುವೆ ನಡೆದಂತಹ ಆ ಸಂಭಾಷಣೆಯ ಎಕ್ಸ್ಕ್ಲೂಸಿವ್ ಆದಂತಹ ಮಾಹಿತಿ ಏನ್ ನಡೀತು ಹಾಗಿದ್ರೆ ಆ ಸಂಭಾಷಣೆಯಲ್ಲಿ ಏನ್ ಮಾತನಾಡಿದ್ದಾರೆ ಕೇಳೋಣ ಬನ್ನಿ.
ಅಲ್ಲ, ನೀವು ಇದನ್ನು ಮೊದಲೇ ಹೇಳಿದರೆ ನಾವಿಬ್ಬರೇ ಸೇರಿ ಮಾಡ್ಬೋದಿತ್ತು ಇದನ್ನು. ಅಲ್ಲ ಸರ್, ಮಂಜು
ನಾನು ಅವತ್ತು ಹೇಳಿದೆ, ಏನು ಮಾಡ್ಬೋದು ಯೋಚನೆ ಮಾಡಿ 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 ಅಂತ ಹೇಳಿದೆ ನಿಮಗೆ ತುಂಬ. ನೀವು ಅಕೌಂಟ್ಸ್ ಒಳಗೆ ಏನಾದ್ರು ಮಾಡ್ಬೋದಾ ನೋಡಿ. ನನಗೇನೋ ಕವಿತಾ ಹಂಗೆ ಮಾಡಿದಾಳೆ ಅಂತ ಡೌಟು.
ಹ್ಞೂ ಸರ್. ಅಲ್ಲ ಸರ್, ನನಗೆ ಮೊದಲೇ ನೀವು ಸ್ವಲ್ಪ ಹಿಂಟ್ಸ್ ಕೊಟ್ಟಿದ್ದರೆ ಅಂತಂದರೆ ನಾನು ಚಂದ್ರಶೇಖರ್ನ ಅಲ್ಲಿ ಇನ್ವಾಲ್ವ್ ಮಾಡ್ತಿಲ್ಲ, ಚಂದ್ರಶೇಖರ್ನ ಸರ್ಸ್ಬಿಡ್ತಾ ಇದ್ದೆ.
ಚಂದ್ರಶೇಖರ್ಗೂ ಭಯ ಇದೆಯಲ್ಲ.
ಚಂದ್ರಶೇಖರ್ಗೂ ಭಯ
ಚಂದ್ರಶೇಖರು ಎಲ್ಲವನ್ನೂ ಸ್ಟೇಟ್ಮೆಂಟ್ ತರಿಸೋನು. ತರ್ಟಿ ಫಸ್ಟ್ ಮಾರ್ಚ್ಗೆ ಇದನ್ನ ಯಾಕೆ ತರಿಸಿಲ್ಲ?
ತರಿಸ್ಬೇಕು ಸರ್, ಅವನು ಅವನವನ ಜವಾಬ್ದಾರಿ ಅದು, ಅವನ ಜವಾಬ್ದಾರಿ ಸರ್ ಅದು.
ಯಾಕೆ ತರಿಸಿಲ್ಲ? ಸ್ಟೇಟ್ಮೆಂಟ್ಗೆ ಯಾಕೆ ಪತ್ರ ಬರೆದಿಲ್ಲ? ಚೆಕ್ ಬುಕ್ ಬಂದಿಲ್ವಲ್ಲ ಇನ್ನೂ ಅಂತ ಯಾಕೆ ಕೇಳಿಲ್ಲ? ಎಷ್ಟು ಹುಷಾರಾಗಿ ಮಾಡ್ತಾನೆ ಬೇರೆ ಇಲ್ಲ.
ಹ್ಞೂ ಸರ್, ಮಾಡ್ಬೇಕಾಯ್ತು ಸರ್ ಅವನು.
ಇದನ್ನ ಯಾಕೆ ಮಾಡಿಲ್ಲ?
ಅಲ್ಲ, ಅವನದು ಪಾತ್ರ ಇದೆ ಸರ್, ಯಾಕಂದರೆ ಅವನು ನೆಗ್ಲಿಜೆನ್ಸಿ ಮತ್ತು ಅವನೇನು ಇನ್ವಾಲ್ವ್ ಅದಾನೋ ಗೊತ್ತಿಲ್ಲ ನನಗೆ.
ಹಾಂ, ಮಾಹಿತಿಗಳು ಕೊಟ್ಟಿರ್ತಾನೆ. ಆಮೇಲೆ ಇದೆಲ್ಲವೂ ಕೂಡ ಲೆಟರ್ಲೆಲ್ಲ ನೋಡಿದ್ರೆ ನಾಲ್ಕನೇ ತಾರೀಕು ಮಾಡಿದ ತಕ್ಷಣ ನಾಲ್ಕನೇ ತಾರೀಕು ಅವೆಲ್ಲ ಹೆಂಗೆ ಬಂತು?
ಹ್ಞೂ ಸರ್.
ಎಷ್ಟು ದಿನ ಪ್ಲ್ಯಾನ್ ಮಾಡಿದ್ದಾರೆ?
ಹ್ಞೂ ಸರ್.
ಯಾರಿದ್ದಾರೆ ಅದು? ನಮ್ಮ ಥರನೇ ನಮ್ದೆಲ್ಲ ಹಿಂಗಿಂಗೆ ಇರುತ್ತೆ ಅಂತ ಕೊಟ್ಟವ್ರು ಅವ್ರಿಗೆ ಆಫೀಸು.
ಹ್ಞೂ ಸರ್, ಅದೇ ಅದೇ ನಂಗೆ ಅರ್ಥ ಆಗ್ತಾ ಇಲ್ಲ.
ಹ್ಞೂ,
ಅಲ್ಲ, ನೆಕ್ಕಂಟಿ ನಾಗರಾಜ್ ಅವ್ರು ಏನಂತಾರೆ ಸರ್? ಅವ್ರಿಗೆ ಗೊತ್ತಿಲ್ಲ,
ಹೇಳಿಲ್ಲ.
ಅವ್ರು ಹೇಳಿಲ್ಲ ಸರ್.
ಅದಕ್ಕೆ ಇದೊಂದು ಆಪ್ಷನ್ ಇಟ್ಕೊಳ್ಳಿ.
ಹ್ಞೂ ಸರ್.
ಚಂದ್ರಶೇಖರ್ನ ವಿಶ್ವಾಸಕ್ಕೆ ತಗೊಂಡು ನಾವು ನೋಡಪ್ಪ ಹಿಂಗೆ ಆಗ್ಬಿಡ್ತವೆ ಸುಮ್ಮನೆ ಅಲ್ಲ, ಅಲ್ಲಿ ದುಡ್ಡು ಬಂದ್ಬಿಟ್ರೆ ನಮ್ಮ ಸಮಸ್ಯೆ ಇಲ್ಲ, ಬಂದಿಲ್ಲ ಅಂದರೆ
ಹ್ಞೂ ಸರ್. ಹ್ಞೂ ಸರ್. ಬಂದಿಲ್ಲ ಅಂದರೆ ಮತ್ತೆ ಏನಾರ ಒಂದು ಮಾಡಲೇಬೇಕು ಸರ್, ಉಳಿವಿಗಾಗಿ ಏನಾರು ಮಾಡಲೇಬೇಕಲ್ಲ ಸರ್.
ಹಾಂ ಹಿಂಗೆ ಮಾಡಿಬಿಟ್ಟು.
ಎಸ್, ಈ ಸಂಭಾಷಣೆಯಲ್ಲಿ ಸ್ಪಷ್ಟ ಆಗತ್ತೆ, ಉಳಿವಿಗಾಗಿ ಏನಾದ್ರೂ ಮಾಡ್ಲೇಬೇಕಲ್ಲ ಸರ್ ಅಂತ ಅಕೌಂಟೆಂಟ್ ಪರಶುರಾಮ್ ನುಡಿತಾರೆ. ಎಂ ಡಿ ಪದ್ಮನಾಭ್ ಹೇಳ್ತಾರೆ, ಚಂದ್ರಶೇಖರ್ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ದುಡ್ಡು ವಾಪಸ್ ಬಂದ್ಬಿಟ್ರೆ ಏನ್ ಸಮಸ್ಯೆ ಆಗಲ್ಲ, ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋಣ. ಅಂದ್ರೆ ಈ ಹಗರಣ ನಡೆದು ಇದು ಬಯಲಿಗೆ ಬಂದ್ಬಿಡುತ್ತೆ ಎನ್ನುವಂತಹ ಸನ್ನಿವೇಶ ಬಂದಂತಹ ಸಂದರ್ಭದಲ್ಲಿ ಬಚಾವ್ ಆಗೋದಕ್ಕೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಈ ಇಬ್ಬರೂ ಅಧಿಕಾರಿಗಳು ಏನ್ ಮಾತುಕತೆಯನ್ನು ನಡೆಸಿದ್ದಾರೆ, ಇದು ಒಂದಿಷ್ಟು ವಿಷಯಗಳನ್ನ ಸ್ಪಷ್ಟಪಡಿಸ್ತಾ ಹೋಗುತ್ತೆ. ಒತ್ತಡ ಇತ್ತು, ಮಾಹಿತಿ ಇತ್ತು, ಆದ್ರೂ ಹಣ ವರ್ಗಾವಣೆಯಾಗತ್ತೆ. ಜೊತೆಗೆ ಈ ವಿಷಯ ಹೊರಗೆ ಬಂದ್ರೆ ನಮ್ಮೆಲ್ಲರ ಬುಡಕ್ಕೆ ಬರುತ್ತೆ ಅಂತಂದಾಗ ಹೇಗೆ ಬಚಾವಾಗಬೇಕು ಅನ್ನೋದ್ರ ಬಗ್ಗೆ ಕೂಡ ಪ್ಲಾನಿಂಗ್ ಅನ್ನ ನಡೆಸಿದ್ರು ಅನ್ನೋದು ಈ ಮಾತುಕತೆಯಲ್ಲಿ ಸ್ಪಷ್ಟ ಆಗ್ತಾ ಹೋಗುತ್ತೆ. ನೂರ ಎಂಬತ್ತೇಳು ಕೋಟಿಯ ವ್ಯವಹಾರದ ಪ್ರಕರಣ ಇದು. ಒಬ್ಬ ಅಧಿಕಾರಿಯ ಜೀವ ಕೂಡ ಹೋಗಿದೆ, ಆತ್ಮಹತ್ಯೆ ಮಾಡ್ಕೊಳ್ಬೇಕಾಯ್ತು. ಅಲ್ಲಿಂದ ಹೊರಬಂದಂತಹ ಈ ವಿಚಾರ ಈಗ ಮಾಜಿ ಸಚಿವರ ವಿಚಾರಣೆಗೆ ಕರೆದು ಪ್ರಶ್ನೆಗಳನ್ನ ಕೇಳೋ ಮಟ್ಟಕ್ಕೆ ಬಂದು ತಲುಪಿದೆ. ನಂತರ ಏನಾಗುತ್ತೆ ಅನ್ನೋದೇ ಸದ್ಯದ ಕುತೂಹಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.